ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇರೋ news twelve kannada, ನಾನು ಭಾಸ್ಕರ್ ತೋಟಿಗೆರೆ. ಇವತ್ತು ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೈದ್ಯರಿರುವಂಥದ್ದು M B B S doctor ಆದಂಥ ಡಾಕ್ಟರ್ ಪ್ರಕಾಶ್ ಸಿ ರಾವ್ ಅವರು ಇರುವಂಥದ್ದು. ತಮ್ಮ ವೈದ್ಯಕೀಯ ವೃತ್ತಿ ಬದುಕಿನಲ್ಲಿ ಐವತ್ತು ವರ್ಷಕ್ಕೂ ಅಧಿಕವಾಗಿ ಹೆಚ್ಚು ಏನು ಸಾಕಷ್ಟು ಜನರಿಗೆ ಟ್ರೀಟ್ಮೆಂಟ್ ನೀಡ್ತಾ ಬಂದಿರುವಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತ ಏಳರಿಂದ ಇವರು ತಮ್ಮ ವೃತ್ತಿ ಬದುಕನ್ನು ಪ್ರಾರಂಭ ಮಾಡಿ ಇಲ್ಲಿಯವರೆಗೂ ಸತತವಾಗಿ ಐವತ್ತು ವರ್ಷಗಳ ಕಾಲ ಸಾಕಷ್ಟು ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡುತ್ತಾ ಸಮಾಜಮುಖಿಯಾಗಿ ಇವತ್ತು ವೈದ್ಯರು ನಮ್ಮ ಜೊತೆ ಇರುವಂಥದ್ದು. ಇಂತಹ ವೈದ್ಯರನ್ನ ಇಂದು ಸಂದರ್ಶನ ಮಾಡ್ತಾ ಇರುವಂಥದ್ದು ಬಹಳ ಹೆಮ್ಮೆ ಇದೆ. ಸರ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ಬಿ ಪಿ ಶುಗರ್ ಅಂತ ನಾವು ಬಂದ್ರೆ ಈಗ ಬಹಳ ಚಿಕ್ಕ ವಯಸ್ಸಿನಿಂದ ವಯೋವೃದ್ಧರವರೆಗೂ ಕೂಡ ಕಾಡುವಂಥ ಬಿ ಪಿ ಶುಗರ್ ಈಗ ಸಹಜ ಆಗ್ಬಿಟ್ಟಿದೆ. ಸೊ ಅವ್ರಿಗೂ ಕೆಲವರು ಕೆಲವು ಡಾಕ್ಟ್ರು ಸಜೆಸ್ಟ್ ಮಾಡುವಂತೆ ನೀವು ಡೈಲಿ ವಾಕ್ ಮಾಡಿ ಅಂತ ಕೆಲವರು ಸಜೆಸ್ಟ್ ಮಾಡಿ, ಇನ್ನು ಕೆಲವರು ಫುಡ್ಡಲ್ಲಿ ಈ ರೀತಿ ತಗೊಳ್ಳಿ ಅಂತೇಳಿ ಸಲಹೆ ಕೊಡ್ತಾರೆ. ಇನ್ನು ಕೆಲವರು ನೀವು ಲೈಫ್ ಟೈಮ್ ಅಂದರೆ ನೀವು ಬದುಕಿರೋವರೆಗೂ ನೀವು ಕಾಯಮಾಗಿ ಬಿ ಪಿ ಶುಗರ್ಗೆ ನೀವು ಟ್ಯಾಬ್ಲೆಟ್ ತಗೊಳ್ಲೇಬೇಕು ಅಂತ ಹೇಳ್ತಾರೆ. ಇದ್ರ ಇದ್ರ ಸತ್ಯಾಸತ್ಯತೆಯನ್ನು ತಿಳಿಸ್ಕೊಡಿ ಸರ್.
ನಿಜ, ಇವತ್ತು ಬಿ ಪಿ ಅಂದರೆ ರಕ್ತದ ಏರೋತ್ತಡ, ಶುಗರು ಅಂತಂದರೆ ರಕ್ತದಲ್ಲಿ ಸಕ್ಕರೆ ಅಂಶ, ಗ್ಲೂಕೋಸ್ ಅಂಶ ಜಾಸ್ತಿ ಇರೋದು ಬಹಳ ಜನರಲ್ಲಿ ಕಂಡುಬರ್ತಾ ಇದೆ. ಸಕ್ಕರೆ ಕಾಯಿಲೆ ಹಾಗೂ ರಕ್ತದ ಒತ್ತಡ ಕಾಯಿಲೆ ದಿನೇ ದಿನೇ ಹೆಚ್ಚು ಆಗ್ತಾ ಇದೆ. ಅದರಿಂದ ಇವತ್ತು ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತವೆ, ಒಳ್ಳೆ ಚರ್ಚೆಗಳೇ ಆಗ್ತಾಯಿವೆ. ನೀವು ನೋಡಿರ್ಬೋದು, ಅದ್ರ ಬಗ್ಗೆ ಬೇಕಾದಷ್ಟು ಅದು ವಿಷಯ ಇವತ್ತು ಹೊರಗೆ ಬರ್ತಾ ಇದೆ, ಚರ್ಚೆಗಳಾಗ್ತಾಯಿವೆ. ಜನರಿಗೆ ಅದ್ರ ಬಗ್ಗೆ ಚರ್ಚೆಗಳಾಗೋದಲ್ಲದೆ ಅದ್ರ ಬಗ್ಗೆ ಆತಂಕನೂ ಮೂಡಿದೆ. ಆ ಆತಂಕ ಹೋಗಬೇಕು, ಜನರಿಗೆ ಸರಿಯಾದ ವಿಷಯ ತಿಳಿ ತಿಳಿಬೇಕು, ಅದು ಎಲ್ಲರ ಉದ್ದೇಶ ಆಗಬೇಕು. ಈಗ ನೀವು ಕೇಳಿದರೆ ಹೌದು, ಜ ಬ್ಲಡ್ ಪ್ರೆಷರು, ಶುಗರು ಕಾಯಿಲೆ ಭಾಳಷ್ಟು ಸಾಮಾನ್ಯವಾಗಿ ಕಂಡುಬರ್ತದೆ. ಮೊದಲು ಶ್ರೀಮಂತರಲ್ಲಿ ಮಾತ್ರ ಇದು ಬ್ಲಡ್ ಪ್ರೆಷರು, ಸಕ್ಕರೆ ಕಾಯಿಲೆ ಬರ್ತದೆ ಅಂತಿದ್ರು. ಈಗ ಎಲ್ಲ ಜನರಲ್ಲೂ ಬರ್ತಾ ಇದೆ. ಸಕ್ಕರೆ ಕಾಯಿಲೆಗೆ ಬಂದಿದೆ ನನಗೆ, ಈ ಆಹಾರ ತೊಗೋಬೇಕಾ, ಆಹಾರ ತೊಗೋಬೇಕಾ ಅಂತ ಭಾಳ ಜನ ಕೇಳ್ತಾರೆ. ಅದು ಕೇಳಿದ್ರೂ ಭಾಳ ಒಳ್ಳೆಯದೇ, ಆ ಆಹಾರ ವಿವರಿಸ್ಬೋದು. ಬಟ್ ಎಷ್ಟೋ ಸರಿ ಬರ್ತಾರೆ ನನ್ನ ಹತ್ರ, ಡಾಕ್ಟ್ರೇ ರಕ್ತದ ಟೆಸ್ಟ್ ಮಾಡಿಸ್ಕೊಂಡ್ಬಂದಿದ್ದೀನಿ, ಅದನ್ನ ನೋಡಿ ಔಷಧಿ ಬರೆದು ಕೊಡ್ತೀರಾ ಅಂತ ಕೇಳಕ್ಕೆ ಬರ್ತಾರೆ. ಅವ್ರಿಗೆ ಭಾಳ ಜನಕ್ಕೆ ನಂಬಿಕೆ ಏನಿದೆ ಅಂತಂದರೆ, ಔಷಧಿ ತೊಗೊಂಡ್ಬಿಟ್ರೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಆಗ್ತದೆ, ಬಿ ಪಿ ಕಾಯಿಲೆ ಕಂಟ್ರೋಲ್ ಆಗ್ತದೆ ಅನ್ನೋದು ನಿಜ. ರಕ್ತದ ಸಕ್ಕರೆ ಪ್ರಮಾಣ ಜಾಸ್ತಿ ಆದಾಗ ಔಷಧಿಗಳು ಬೇಕು, ರಕ್ತದೊತ್ತಡ ಜಾಸ್ತಿ ಆದಾಗ ಔಷಧಿಗಳು ಬೇಕು. ಔಷಧಿಗಳು ಬೇಡ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ಅದು ಕೊನೆಯ ಉಪಾಯ. ಮೊದಲನೇ ಉಪಾಯ ಆಹಾರ ಪದ್ಧತಿ ಅಥವಾ ಜೀವನ ಶೈಲಿಯನ್ನು ಬದಲು ಮಾಡ್ಕೊಳ್ಳೋದು. ಇದ್ರ ಬಗ್ಗೆ ನಮ್ಮ ಜನರು ಭಾಳಷ್ಟು ಗಮನ ಕೊಡಬೇಕಾಗಿದೆ. ಅದನ್ನು ಮಾಡಿಬಿಟ್ಟು ನೀವು ಬೇಕಾದರೆ ಡಾಕ್ಟ್ರ್ ಹತ್ರ ಹೋಗಿ ಔಷಧಿ ಬರ್ಸ್ಕೊಳ್ಳಿ, ಆದರೆ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಯಾಕೆಂದರೆ ಎಷ್ಟೋ ಸರಿ ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡಾಗ ರಕ್ತದ ಒತ್ತಡನೂ ಕಂಟ್ರೋಲ್ ಬರ್ತದೆ, ಶುಗರು ಕಂಟ್ರೋಲ್ ಬರ್ತದೆ. ಇವತ್ತು ಅನ್ನ ತಿನ್ನಬಾರ್ದು, ರಕ್ತದ ಸಕ್ಕರೆ, ರಕ್ತದಲ್ಲಿ ಸಕ್ಕರೆ ಇರೋರು ಅಂತ ಹೇಳ್ತಾರೆ.
ಅದು ನಿಜಾನ ಅಂತ ಅನುಮಾನ ಬರ್ತದೆ. ಕೆಲವ್ರು ಹೇಳ್ತಾರೆ ತಿನ್ನಬಾರ್ದ್ರಿ, ಅದು ಅಪಾಯ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ತಿನ್ಬೋದು ಅಂತ ಹೇಳ್ತಾರೆ. ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗುತ್ತಾ ಅನ್ನ ತಿನ್ನೋದ್ರಿಂದ? ಖಂಡಿತ ಜಾಸ್ತಿ ಆಗ್ತದೆ, ಅನುಮಾನನೇ ಇಲ್ಲ. ಹಾಗಾದರೆ ತಿನ್ನಬಾರ್ದಾ? ಹಾಗೇನಿಲ್ಲ. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆದರೂ ಸಹಿತ ಅನ್ನದ ಜೊತೆಗೆ ನೀವು ನಾರಿನ ಅಂಶ ತಗೊಂಡ್ರೆ ಸಕ್ಕರೆ ಅಂಶ ಅಷ್ಟು ಜಾಸ್ತಿ ಏರೋದಿಲ್ಲ. ಅದರಿಂದ ಅನ್ನದ ಪ್ರಮಾಣ ಕಡಿಮೆ ತಿಂದು ಜೊತೆಗೆ ನಾರಿನ ಅಂಶ ತಗೊಂಡ್ರೆ ಅದು ಸಕ್ಕರೆ ಪ್ರಮಾಣನ ಹತೋಟಿಯೊಳಗೆ ಇಡ್ತದೆ. ಅದು ಎಷ್ಟು ನಾರಿನಂಶ ಅಂದರೆ ತರಕಾರಿಯೊಳಗೆ ಸಾಮಾನ್ಯವಾಗಿ ಸೊಪ್ಪು ತರಕಾರಿಯೊಳಗೆ ನಾರಿನಂಶ ಇರ್ತದೆ.
ನಾರಿನಾಂಶ ಯಾವುದು ಅಂತ ಹೇಳ್ಬೋದಾ ಡಾಕ್ಟರ್? ಹ್ಮ್
ಸೊ ಸೊಪ್ಪು ತರಕಾರಿ ಹಣ್ಣುಗಳೊಳಗೆ ನಾರಿನಂಶ ಇದೆ. ಸೊ ಆ ಪದಾರ್ಥಗಳನ್ನ ಉಪಯೋಗಿಸೋದ್ರಿಂದ ಯಾವ್ಯಾವ ಪದಾರ್ಥ ಅದನ್ನು ಬೇರೆ ಚರ್ಚೆ ಮಾಡೋಣ. ಬಟ್ ಸೊಪ್ಪು ತರಕಾರಿ ಇದನ್ನು ತಗೊಳ್ಳೋದ್ರಿಂದ ಅದರೊಳಗೆ ನಾರಿನಂಶ ಇದೆ. ಅದರಿಂದ ಈ ಪದಾರ್ಥಗಳನ್ನ ತಗೊಳ್ಳೋದು ಭಾಳ ಉಪಯುಕ್ತ. ಆಮೇಲೆ ಅನ್ನ ತಿನ್ನಲೇಬಾರ್ದು ಅಂತೇನಿಲ್ಲ, ಅನ್ನ ತಿನ್ಬೋದು, ಬಟ್ ಹಿತಮಿತವಾಗಿ ಸೊಪ್ಪು ತರಕಾರಿ ಜೊತೆಗೆ ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗೋದಿಲ್ಲ. ಚಪಾತಿ ತಿನ್ಬೋದಾ ಅಂತ ಕೇಳ್ತಾರೆ, ಚಪಾತಿನೂ ತಿನ್ಬೋದು. ಅನ್ನ ಚಪಾತಿಗೂ ಏನೂ ವ್ಯತ್ಯಾಸ ಇಲ್ಲ. ಭಾಳ ಜನ ಅಂತ ತಿಳ್ಕೊಂಡಿದ್ದಾರೆ ಅನ್ನ ತಿನ್ನಬಾರ್ದು ಚಪಾತಿ ತಿನ್ಬೋದು ಅಂತ.
ಹೌದು.
ಚಪಾತಿಗೂ ಅನ್ನಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಕ್ಯಾಲರಿ ವೈಸ್ ಎರಡೂ ಒಂದೇ. ಆದರೆ ಸಾಮಾನ್ಯವಾಗಿ ಅನ್ನ ತಿನ್ನೋರು ಬೇಗನೆ ಜಾಸ್ತಿ ಕ್ವಾಂಟಿಟಿ ತಿಂತಾರೆ, ಸುಲಭವಾಗಿ ತಿನ್ಬೋದು. ಚಪಾತಿ ಅಷ್ಟು ಸುಲಭವಾಗಿ ತಿನ್ನೋಕ್ಕಾಗಲ್ಲ. ಒಂದು ಚಪಾತಿಗೆ ಸುಸ್ತಾಗ್ತದೆ, ಒಂದು ಚಪಾತಿ ತಿಂದರೆ ಹೊಟ್ಟೆ ತುಂಬ್ದಂಗೆ ಆಗ್ತದೆ. ಆದರೆ ನಾರ್ತ್ ಇಂಡಿಯಾಗೆ ಹೋದರೆ ಚಪಾತಿನೇ ತಿಂತಾರೆ, ಅದು ಬೇರೆ ವಿಷಯ. ಬಟ್ ಇಲ್ಲಿ ಸೌತ್ ಇಂಡಿಯನ್ನು ಒಂದು ಚಪಾತಿ ಎರಡು ಚಪಾತಿ ತಿನ್ನೋದಕ್ಕಿಂತ ಜಾಸ್ತಿ ಆಗೋದಿಲ್ಲ ಅವನಿಗೆ. ಆದರೆ ಚಪಾತಿ ಜೊತೆಗೆ ನೀವು ತರಕಾರಿ ತಿನ್ನೋದ್ರಿಂದ ಸಹಜವಾಗಿಯೇ ಈ ಇದರ ಅಂಶ ಏನು ನಾರಿನಂಶ ಜಾಸ್ತಿ ಸೇರೋದ್ರಿಂದ ಶುಗರ್ ಕಂಟ್ರೋಲ್ ಆಗ್ತದೆ.
ನಾರಿನಾಂಶ.
ಸೊ ಅನ್ನ, ಚಪಾತಿ, ರಾಗಿ ಇವೆಲ್ಲ ಒಂದೇ, ಇವೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಂತಾರೆ, ಇವೆ ಕಾರ್ಬ್ಸ್ ಕಾರ್ಬ್ ಅಂತಂತಾರೆ.
ರಾಗಿ ಬಗ್ಗೆ ಹೇಳ್ಬೋದಾ ಡಾಕ್ಟ್ರೆ?
ಕಾ ರಾಗಿ ಅದರಲ್ಲಿನೂ ಕಾರ್ಬೋಹೈಡ್ರೇಟ್ಸ್ ಇದೆ, ಬಟ್ ಅದರೊಳಗೆ ಕ್ಯಾಲ್ಶಿಯಮ್ ಇದೆ, ಫೈಬರ್ ಇದೆ, ಆಮೇಲೆ ಐರನ್ ಇದೆ. ರಾಗಿ ಉತ್ತಮವಾದ ಆಹಾರ ನನ್ನ ಒಪಿನಿಯನ್ನೊಳಗೆ. ಅನ್ನ ಚಪಾತಿಗಿಂತ ಉತ್ತಮವಾದ ಆಹಾರ ಅದು. ರಾಗಿ ಮುದ್ದೆ ಅಥವಾ ರಾಗಿ ಗಂಜಿ ಕುಡಿಯೋದು, ರಾಗಿ ಪದಾರ್ಥ ತಿನ್ನೋದು ಬಹಳ ಒಳ್ಳೆಯದದು ಎಲ್ಲ ರೀತಿಯಿಂದನೂ. ಇನ್ನೊಂದು ಏನಿದೆ ಅಂತಂದರೆ, ಒಳ್ಳೇದು ಅಂತಂದರೆ ಇದು ಒಂದೇ ಒಳ್ಳೆಯದು ಅಂತ ತಿಳ್ಕೊತಾರೆ. ಹಾಗಲ್ಲ, ನಮ್ಮಲ್ಲಿರುವ ಎಲ್ಲ ಆಹಾರಗಳು ಒಳ್ಳೆಯವೇ, ಯಾವುದೂ ಕೆಟ್ಟದ್ದಲ್ಲ. ನಾನು ಎಷ್ಟೋ ಸರಿ ಹೇಳ್ತೀನಿ, ನಾವು ಮ ದೇವರು ಕೊಟ್ಟಿರೋ ಆಹಾರಗಳೆಲ್ಲ ಒಳ್ಳೆಯದು, ಮನುಷ್ಯ ಮಾಡಿರೋ ಆಹಾರಗಳು ಎಲ್ಲ ಒಳ್ಳೇದಲ್ಲ ಅಂತ. ಎಲ್ಲ ಒಳ್ಳೇದಂತ ತಿಳ್ಕೊಬೇಡಿ. ಈಗ ಐಸ್ ಕ್ರೀಮು ಅದು, ಆಮೇಲೆ ಪಿಜ್ಜಾ ಅದೆಲ್ಲ ತಿನ್ನಿ, ಯಾವಾಗಲಾದರೂ ಒಂದು ಸರಿ ತಿನ್ನಿ.
ಪಾನಿಪುರಿ, ಬೇಕರಿ ಐಟಮ್ಸು.
ಹಾಂ, ಪಾನಿಪುರಿ, ಯಾವ ಬೇಕ್ರಿ ಐಟಮ್ಸ್, ಯಾವ ಬೇಕ್ರಿ ಸಾಧ್ಯವಾದಷ್ಟು ಬೇಕ್ರಿ ತಿಂದೇ ಇರೋದು ಒಳ್ಳೆಯದು. ಯಾಕೆಂದರೆ ಅದರೊಳಗೆ ಅದನ್ನು ಇದರಿಂದ ಮಾಡಿರ್ತಾರೆ, ಮೈದಾದಿಂದ ಮಾಡಿರ್ತಾರೆ. ಅದರಿಂದ ನಿಮಗೆ ದೇವರು ಕೊಟ್ಟಿರೋ ಆಹಾರಗಳನ್ನೆಲ್ಲನೂ ತಿನ್ನಿ, ಎಲ್ಲ ಆಹಾರಗಳು ಒಳ್ಳೆಯವು, ಕೆಟ್ಟದ ಆಹಾರ ಅಂತಿಲ್ಲ. ಕೆಲವು ಆರ್ಟಿಕಲ್ಸ್ ಬರ್ತವೆ, ಈ ಐದು ಫ್ರೂಟ್ಗಳನ್ನ ತಿನ್ನಬೇಡಿ, ಇದು ಕೆಟ್ಟದ ಫ್ರೂಟ್ ಅಂತ. ಅದರ ಅರ್ಥ ಏನು ಅಂತಂದರೆ, ಅದರೊಂದು ಅದನ್ನು ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗ್ತದೆ. ಆಮೇಲೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದಿದ್ದರೆ ಸಕ್ಕರೆ ಕಾಯಿಲೆಯನ್ನು ಶುಗರ್ ಕಂಟ್ರೋಲ್ ಆಗೋದಿಲ್ಲ. ಅದರಿಂದ ಎಲ್ಲ ಆಹಾರಗಳು ಒಳ್ಳೆಯದೇ, ಆದರೆ ಯಾವ ಆಹಾರದೊಳಗೆ ಎಷ್ಟು ಪ್ರಮಾಣ ಇದೆ ಅದನ್ನು ತಿಳ್ಕೊಂಡು, ಎಷ್ಟು ಸಕ್ಕರೆ ಪ್ರಮಾಣ ಇದೆ, ಎಷ್ಟು ಕೊಬ್ಬಿನಂಶ ಇದೆ, ಎಷ್ಟು ಕ್ಯಾಲ್ಶಿಯಂ ಇದೆ, ಎಷ್ಟು ವಿಟಮಿನ್ ಇದೆ, ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಇದನ್ನೆಲ್ಲನೂ ತಿಳ್ಕೊಳ್ಳೋದು ಅಗತ್ಯ ಆಗ್ತದೆ. ಇವೆಲ್ಲ ತಿಳಿತು ನಿಮಗೆ, ಗೂಗಲ್ನೊಳಗೆ ಎಲ್ಲ ವಿಷಯಗಳು ತಿಳಿತವೆ. ಇವತ್ತಿನ ದಿವಸ ಬೇಕಾದಷ್ಟು ಚರ್ಚೆ ಆಗ್ತದೆ ಟಿ ವಿಗಳೊಳಗೆ, ಅದನ್ನು ಕೇಳ್ಕೊಳ್ಳಿ. ವಿಷಯ ಭಾಳಷ್ಟು ವಿಷಯ ಹೊರಗೆ ಬರ್ತಾ ಇದೆ. ಅದರಿಂದ ಜನರು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಖಂಡಿತ ಅವರು ಆ ತಮ್ಮ ಆರೋಗ್ಯನ ತಾವೇ ಕಾಪಾಡ್ಕೋಬೋದು.
ಕಾಪಾಡ್ಬೋದು.
ಇದು ಪಟ್ಟಣವಾಸಿಗಳಿಗೆ ಅಥವಾ ಎಜುಕೇಟೆಡ್ ಪೀಪಲ್ಗೆ, ಅನ್ಎಜುಕೇಟೆಡ್ ಪೀಪಲ್ಗೂ ಈ ವಿಷಯನ ಹೇಳಬೇಕಾಗಿದೆ. ನಾವು ನಮ್ಮ ಕರ್ತವ್ಯ ಅದು, ಎಜುಕೇಟೆಡ್ ಪೀಪಲ್ ಕರ್ತವ್ಯ ಅದು. ಇನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ. ಗ್ರಾಮೀಣ ಮಟ್ಟದೊಳಗೆ ಜನರಿಗೆ ಇದೆಲ್ಲ ತಿಳಿಸ್ಬೇಕು. ತಿಳಿಸಿದರೆ ಬಹಳ ಒಳ್ಳೆಯದಾಗ್ತದೆ. ಆ್ಯಕ್ಚುಲಿ ಹೆಚ್ಚಿನ ಜನ ಗ್ರಾಮೀಣ ಗ್ರಾಮೀಣ ಪ್ರದೇಶದೊಳಗಿದ್ದಾರೆ, ಅವ್ರಿಗೆ ಈ ವಿಷಯ ಏನೂ ಗೊತ್ತಿಲ್ಲ, ಅದನ್ನು ಆಗಬೇಕು. ಬಟ್ ಈಗ ಕನಿಷ್ಠ ಈ ಪಟ್ಟಣವಾಸಿಗಳಿಗೆ ಅಥವಾ ಇದು ಓದಿ ತಿಳ್ಕೊಳ್ಳೋಂಥವ್ರಿಗೆ ಇವೆಲ್ಲ ತಿಳಿದ್ರೆ ಬಹಳ ಒಳ್ಳೆಯದು ಅಂತ ಅನ್ಸುತ್ತೆ.
ಒಳ್ಳೇದು ಡಾಕ್ಟರ್. ಇನ್ನು ಈ ಬಿ ಪಿ ಶುಗರ್ ಬಂದ್ಬಿಟ್ರೆ ಲೈಫ್ ಟೈಮ್ ಆಗ್ಲೇ ತಾ ನಾನು ಕೇಳಿದಾಗೆ ಲೈಫ್ ಟೈಮ್ ಟ್ಯಾಬ್ಲೆಟ್ ತಗೊಳ್ತಾನೆ ಇರ್ಬೇಕಾ ಅಥವಾ ಅದಕ್ಕೇನು ಪರಿಹಾರ ಇಲ್ವಾ?
ಹಾಂ, ನೀವು ಕೇಳಿದ್ರು. ಹೌದು, ಹಾಂ,
ಈಗ ಫಾರ್ ಎಕ್ಸಾಂಪಲ್ ಈಗ ಕೆಮ್ಮು, ನೆಗಡಿ, ಜ್ವರ ಬಂದಾಗ ಟ್ಯಾಬ್ಲೆಟ್ ತಗೊಂಡು ವಾಸಿ ಆಗ್ಬಿಡುತ್ತೆ. ಬಿ ಪಿ ಶುಗರ್ಗೆ ಆ ಥರ ಸಾಧ್ಯನೇ ಇಲ್ವಾ? ಲೈಫ್ ಟೈಮ್ ತಗೊಂಡ್ಲೇಬೇಕಾ ಅಂತ?
ಒಳ್ಳೆ ಪ್ರಶ್ನೆ ಇದು. ನೋಡಿ, ಬಿ ಪಿ ಯಾಕೆ ಬರ್ತದೆ, ಶುಗರ್ ಯಾಕೆ ಬರ್ತದೆ ಅಂತ ತಿಳ್ಕೊಂಬಿಟ್ರೆ ಅದಕ್ಕೆ ಉತ್ತರ ಸರ್ ಸಿಗ್ತದೆ. ಶುಗರ್ ಬರೋದಕ್ಕೆ ಶುಗರ್ ಎರಡು ಥರ ಇದೆ. ಒಂದು ಟೈಪ್ ಒನ್ ಡಯಾಬಿಟಿಸ್ ಅಂತಿದೆ. ಅದನ್ನು ಮೊದಲು ಶುಗರ್ ಇನ್ಸುಲಿನ್ ಇಲ್ಲದೆ ಇರೋದ್ರಿಂದ ಬರ್ತದೆ ಅಂತ ತಿಳ್ಕೊಂಡಿದ್ವಿ. ಅಲ್ಲ, ಟೈಪ್ ಒನ್ ಡಯಾಬಿಟಿಸ್ಗೆ ಕಾರಣ ಅದು ಆಟೋ ಇಮ್ಯೂನ್ ಡಿಸೀಸ್ ಅಂತೀವಿ. ನಮ್ಮ ದೇಹದ ಒಂದು ವ್ಯವಸ್ಥೆ, ನಮ್ಮ ದೇಹದ ಒಂದು ದೇಹದೊಳಗೆ ಯಾವುದೋ ಒಂದು ಪದಾರ್ಥನ ನಮ್ಮ ದೇಹ ಒಪ್ಕೊಳ್ಳದೇ ಇದ್ದಾಗ ಅದು ನಮ್ಮ ಇನ್ಪ್ರಿ ಪ್ಯಾನ್ಕ್ರಿಯಾಸ್ ಅನ್ನೋದು ಒಳಗಿನ ಸೆಲ್ಸ್ಗಳನ್ನ ನಾಶ ಮಾಡಿ, ಇನ್ಸುಲಿನ್ ಪ್ರೊಡ್ಯೂಸಿಂಗ್ ಸೆಲ್ಸ್ ನಾಶ ಮಾಡಿ ಇನ್ಸುಲಿನ್ ಇಲ್ಲದೇ ಇರೋ ಹಂಗೆ ಮಾಡ್ತದೆ. ಅದಕ್ಕೆ ಟೈಪ್ ಒನ್ ಡಯಾಬಿಟಿಸ್ ಬರ್ತದೆ. ಅದಕ್ಕೆ ಇನ್ಸುಲಿನ್ ಟ್ರೀಟ್ಮೆಂಟ್ ಬೇಕೇ ಬೇಕು. ಟೈಪ್ ಟು ಡಯಾಬಿಟಿಸ್ ಅಂತಿದೆ. ಟೈಪ್ ಟು ಡಯಾಬಿಟಿಸ್ನಲ್ಲಿ ನಾವು ಆಹಾರ ಅಥವಾ ಸ್ವೀಟ್ಸು ಅಥವಾ ಕೊಬ್ಬರಿ ಈ ಥರದ ಪದಾರ್ಥಗಳನ್ನ ತಿನ್ನೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಡೆವಲಪ್ ಆಗ್ತದೆ. ಇಷ್ಟು ದಿವಸ ನಾವು ಹೇಳ್ತಾ ಇದ್ದು ಹೇಳ್ತಾ ಇರಲಿಲ್ಲ ಈ ವಿಷಯನ, ಇನ್ಸುಲಿನ್ ರೆಸಿಸ್ಟೆನ್ಸ್. ಈ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಿನ್ನೋದ್ರಿಂದ, ಸ್ವೀಟ್ಸ್ ತಿನ್ನೋದ್ರಿಂದ ಡೆವಲಪ್ ಆಗೋ ಇನ್ಸುಲಿನ್ ರೆಸಿಸ್ಟೆನ್ಸ್. ಮೊದಲು ಇದನ್ನೇನು ತಿಳ್ಕೊಂಡಿದ್ವಿ, ಎಣ್ಣೆ ತಿನ್ನೋದ್ರಿಂದ, ತುಪ್ಪ ತಿನ್ನೋದ್ರಿಂದ ಕೊಬ್ಬಿನಾಂಶ ಜಾಸ್ತಿ ಆಗ್ತದೆ, ತಿನ್ನಬೇಡ್ರಿ ಅಂತ ಹೇಳ್ತಿದ್ವಿ. ಅದೆಲ್ಲ ಈಗ ಚೇಂಜ್ ಆಗಿದೆ. ಆಹಾರದಲ್ಲಿ ಅನ್ನ ಅಥವಾ ಈ ಥರದ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಿನ್ನೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿಯಾಗಿ ಟೈಪ್ ಟು ಡಯಾಬಿಟಿಸ್ ಬರ್ತದೆ. ನೋಡಿ, type one type two diabetes ಬರೋದಕ್ಕೆ ಕಾರಣ ನಮ್ಮ ದೇಹದೊಳಗೆ ಕೆಲವು ಬದಲಾವಣೆಗಾಗಿರೋದ್ರಿಂದ. ಅದರಿಂದ ಆ ಬದಲಾವಣೆ ಎಲ್ಲಿವರೆಗೂ ಇರ್ತದೋ ನಾವು ಮೆಡಿ ಔಷಧಿಗಳನ್ನ ತೊಗೊಳ್ಳೇಬೇಕಾಗ್ತದೆ.
ತಗೊಂಡ್ಲೇಬೇಕು.
ಆಹಾರ ಕಂಟ್ರೋಲ್ ಇಟ್ಕೋಬೇಕು, ಔಷಧಿಗಳನ್ನೂ ತೊಗೋಬೇಕಾಗತ್ತೆ. ಅದನ್ನು ಕಂಪ್ಲೀಟ್ಲಿ ರಿವರ್ಸ್ ಮಾಡೋಕ್ಕಾಗಲ್ಲ.
ಓ
ಇವತ್ತಿನ ದಿವಸ ರಿವರ್ಸಲ್ ಆಫ್ ಡಯಾಬಿಟಿಸ್ ಅಂತ ಕೆಲವ್ರು ಮಾಡ್ತಾರೆ. ಅದು ಅಷ್ಟು ಸಕ್ಸಸ್ಫುಲ್ ಆದ್ರೂ ಅದನ್ನು ಭಾಳ ಪ್ರಯತ್ನ ಮಾಡಬೇಕಾಗತ್ತೆ ಆ ವ್ಯಕ್ತಿ ರಿವರ್ಸಲ್ ಮಾಡ್ಕೊಳ್ಳೋಕ್ಕೆ. ಅರ್ಲಿ ಸ್ಟೇಜ್ನೊಳಗೆ ಡಾಕ್ಟ್ರ್ ಹತ್ರ ಹೋಗಬೇಕು, ಅವ್ರು ಹೇಳಿದ ಪಥ್ಯ ಅದೆಲ್ಲ ಫಾಲೋ ಮಾಡಬೇಕು. ಅದು ಮಾಡೋಕ್ಕಾದ್ರೆ ರಿವರ್ಸಲ್ ಆಗ್ಬೋದು, ಬಟ್ ಆಗದೇನೂ ಇರ್ಬೋದು. ಆದರೆ ಒಂದ್ಸಲಿ ಡಯಾಬಿಟಿಸ್ ಬಂತು ಅಂತಂದರೆ ಅವನು ಲೈಫ್ ಲಾಂಗ್ ಮೆಡಿಸಿನ್ ತೊಗೊಳ್ಳೋದು ಒಳ್ಳೆಯದು, ತೊಗೊಳ್ಳೇಬೇಕು.
ತಗೊಳ್ಲೇಬೇಕು.
ಬ್ಲಡ್ ಪ್ರೆಷರ್ನಲ್ಲೂ ಹಾಗೆ ಆಗುತ್ತೆ. ಬ್ಲಡ್ ಪ್ರೆಷರ್ ಬರೋದಕ್ಕೆ ಕಾರಣ ಅಂತಂತಂದರೆ ರಕ್ತನಾಳಗಳು ಸೈಜ್ ಕಡಿಮೆ ಆಗ್ತದೆ.
ಓಹೋ.
ಸೊ ರಕ್ತ ಹಾರ್ಟ್ ಇದೆಯಲ್ಲ, ರಕ್ತನ ಪುಷ್ ಮಾಡಬೇಕಾಗತ್ತೆ. ಜಾಸ್ತಿ ಪ್ರೆಷರಿಂದ ಪುಷ್ ಮಾಡಿದರೆ ಎಲ್ಲ ಭಾಗಗಳಿಗೂ ಹೋಗ್ತದೆ. ನಮ್ಮ ದೇಹದೊಳಗೆ ಎಲ್ಲ ಭಾಗಗಳಿಗೂ ರಕ್ತ ಹೋಗಲೇಬೇಕು. ಹೋಗದೇ ಇದ್ರೆ ಆ ಭಾಗ ಸತ್ತೋಗುತ್ತೆ. ಅದರಿಂದ ಅಂಡರ್ ಪ್ರೆಷರ್ ರಕ್ತ ಹೋಗೋದ್ರಿಂದ ರಕ್ತ ರಕ್ತದ ಒತ್ತಡ ಜಾಸ್ತಿ ಆಗ್ತದೆ. ರಕ್ತದ ಒತ್ತಡ ಜಾಸ್ತಿ ಆದಾಗ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು. ಆದರೆ ಔಷಧಿಗಳು ಬೇಕಾಗ್ತದೆ, ಲೈಫ್ ಲಾಂಗ್ ತೊಗೋಬೇಕಾಗುತ್ತೆ. ಆದ್ದರಿಂದ ಇವು ಎರಡೂ ಕಾಯಿಲೆಗಳಿಗೆ ಔಷಧಿಗಳನ್ನ ತೊಗೋಬೇಕಾಗತ್ತೆ, ಲೈಫ್ ಲಾಂಗ್ ತೊಗೋಬೇಕಾಗತ್ತೆ. ಅದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಯಾವುದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅದನ್ನೆಲ್ಲ ತಿಳ್ಕೊಬೋದು. ಬಟ್ ಔಷಧಿಗಳು ಮಾತ್ರ ಬೇಕಾಗ್ತದೆ.
ಎಸ್ ಡಾಕ್ಟ್ರೆ, ಧನ್ಯವಾದಗಳು ಡಾಕ್ಟ್ರೆ.
ಹ್ಞೂ ಹ್ಞೂ
ಬಿ ಪಿ ಶುಗರ್ ಬಗ್ಗೆ ಭಾಳ ವಿಸ್ತೃತವಾಗಿ, ಅಂದರೆ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿ ತಾವು ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು.
ನಮಸ್ಕಾರ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.